ಅಂತ. ನಾನೀಗ ಫಸ್ಟ್ ಇಯರ್ ಡಿಗ್ರಿ ಓದ್ತಿದ್ದೀನಿ.
ಹ್ಞೂ.
ನಿಮಗೆ ಈ ಎಲೆಕ್ಷನ್ ಬಗ್ಗೆ ಎಲ್ಲ ಏನು ಅನಿಸುತ್ತೆ? ನಡೀತಾ ಇದೆ.
ಎಲೆಕ್ಷನ್ ಅಂದರೆ ಎರಡು ರಾಜಕೀಯ ಎರಡು ಪಕ್ಷಗಳ ಬಗ್ಗೆ ನಡೆಯೋ ಒಂದು ಚುನಾವಣೆ.
ಹಾಂ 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 ಓಟ ಎಷ್ಟನೇ ಸರಿ ಇದೆ? ಓಟ್ ಹಾಕಿದ್ದೀರಾ ಈಗ ಮೊದಲು?
ಹಾಂ, ಒಂದು ಸಲ ಹಾಕಿದ್ದೆ ಮೊನ್ನೆ ಆ ಥರ.
ಹೋದ್ ಸರಿ ಎಲೆಕ್ಷನಲ್ಲಿ.
ಹಾಂ,
ಹೌದಾ? ಈಗ ಯಾರ್ಯಾರು ನಿಂತಿದ್ದಾರೆ ಎಲೆಕ್ಷನ್ಗೆ? ನಿಮ್ಮದು ಒಲವು ಯಾವ ಕಡೆ ಇದೆ? ನಿಮ್ಮದು ಊರು
ನಮ್ಮದು ಯಾರು ನಮಗೆ ಒಳ್ಳೆಯದು ವಿದ್ಯಾಭ್ಯಾಸಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ ಅವ್ರಿಗೆ ಹಾಕೋದು. ಇವಾಗ ನಮಗೆ
ಹ್ಞೂ
ಈಗ?
ಸ್ಕಾಲರ್‌ಶಿಪ್ ಬರೋದೇ ಬರ್ತಾ ಇಲ್ಲ.
ಹಾಂ,
ಈಗ ಯಾರು ಹಾಕ್ತಾರೋ ಗೊ
ಈಗ ಬಿ ಜೆ ಪಿ ಕಾಂಗ್ರೆಸ್ಸು ಈಗಿದೆ, ಮೇಯ್ನಾಗಿ ಎರಡು ಪಕ್ಷ ಇದೆ, ಉಳಿದವರು ಇದ್ದಾರೆ, ಮೇಯ್ನಾಗಿ ಅವರೇ.
ಹಾಂ ಹಾಂ
ಇವರು ಯಾರು ನಿಮಗೆ ಈ ಥರ ಯಂಗ್ಸ್ಟರ್ಸಿಗೆ ಅಥವಾ ಹೆಣ್ಮಕ್ಳಿಗೆ, ಜನರಿಗೆ, ಸಾಮಾನ್ಯ ಜನರಿಗೆ, ಬಡವರಿಗೆ ಯಾರು ಸಹಾಯ ಮಾಡ್ಬೋದು ಅಂತ ನಿಮ್ಗೆ ಅನಿಸುತ್ತೆ? ಯಾಕೆ?
ಇವಾಗಿನ ನೋಡೋದಾದ್ರೆ ಕಾಂಗ್ರೆಸ್. ಯಾಕಂದ್ರೆ ಈಗ ಐದು ಗ್ಯಾರಂಟಿ ಕೊಟ್ಟೈತಿ,
ಹಾಂ.
ಹ್ಞೂ
ಮಹಿಳೆಯರಿಗೆ ಎರಡು ಸಾವಿರ ಹಾಕೋದು, ಅದರಿಂದ ನಮಗೆ ಬರೋ ಸ್ಕಾಲರ್ಶಿಪ್ಪು ಬರ್ತಾ ಇಲ್ಲ.
ಹ್ಞೂ
ಈಗ ಬಸ್ ಫ್ರೀ ಅಂತ ಮಾಡೋರು ನಮಗೆ ಸ್ಕೂಲಿಗೆ ಕಾಲೇಜಿಗೆ ಅಡ್ಡಾಡ್ಬೇಕಾದ್ರೆ ನಮ್ಗೆ ಸೀಟು ಸಿಗಲ್ಲ, ಬಸ್ಸಿನ ವ್ಯವಸ್ಥೆ ಸರಿ ಇಲ್ಲ.
ಹ್ಞೂ
ಹ್ಞೂ
ಅವ್ರ ವ್ಯವಸ್ಥೆ ಅವ್ರು ಮಾಡಿದ್ದು ಸರಿ ಐತಿ, ಆದರೆ ಹೆಂಗೆ ಮಹಿಳೆಯರು ಅಡ್ಡಾಡ್ಬೇಕಾದ್ರೆ ನಮಗೆ ತೊಂದರೆ ಆಗೋದು ಜಾಸ್ತಿ.
ನೀವು ಮಹಿಳೆ ಅಲ್ವಾ?
ಹಾಂ, ನಮ್ಮ ಅಂದರೆ ಸ್ಕೂಲ್ ಮಕ್ಕಳಲ್ಲ ನಾವು, ನಮಗೆ ತೊಂದರೆ ಆಗುತ್ತೆ.
ಹಾಂ.
ಹ್ಞೂ.
ಈಗ ನಿಮ್ಮ ಸ್ಕೂಲ್ ಮಕ್ಕಳಿಗೆ ವಿದ್ಯಾನಿಧಿ ಅಂತ ತಂದರು, ಡಿಗ್ರಿ ಪಾಸ್ ಮಾಡಿ ಒಂದು ವರ್ಷ ಸ್ಟೈಫಂಡ್ ಥರ ಮಾಡಿದ್ರು, ಅದರಿಂದ ಹೆಲ್ಪ್ ಆಗಿಲ್ವಾ ಎಜುಕೇಷನ್?
ಹಾಂ ಹ್ಞೂ ಹಾಂ, ಅದು ಅವ್ರಿಗೆ ನಮಗೆ ನಮಗೆ ಬರಲ್ಲಲ್ಲ.
ಈ ಹಿಂದೆ ವಿದ್ಯಾಸಿರಿ ಅಂತ ಇತ್ತು ಸ್ಕಾಲರ್ಶಿಪ್ ಸ್ಟೂಡೆಂಟ್ಸ್ಗೆ,
ಹಾಂ ಹಾಂ, ನಮಗೆ ಒನ್ ಟೈಮು ಸ್ಕಾಲರ್‌ಶಿಪ್ ಬಂದಿಲ್ಲ.
ಯಾರು
ಬಂದಿರಲಿಲ್ಲ.
ಪ್ರೈಮರಿ
ಸ್ಕಾಲರ್‌ಶಿಪ್ ನಿಲ್ಸಿದ್ದು ಗೊತ್ತಾ?
ಗೊತ್ತಿಲ್ಲ.
ಹ್ಞೂ ಹ್ಞೂ.
ಹಾಂ
Last time B J P ಸರ್ಕಾರ ಬಂದಾಗ ನಿಂತದು. ಫಸ್ಟ್ ಕಾಂಗ್ರೆಸ್, ಫಸ್ಟ್ siddaramaiah ಬಂದಾಗ
ಹಾಂ,
ಇತ್ತು.
ಇತ್ತು.
ನಡೀತಾ ಇತ್ತು.
ಸ್ಕಾಲರ್‌ಶಿಪ್ ಅಂದರೆ ಅವರು ಅವರಿಗೋಸ್ಕರ, ಅವರು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ನಮಗೆ ಸ್ಕಾಲರ್‌ಶಿಪ್ ನಿಲ್ಸಿದ್ದಾರೆ ಅಷ್ಟೆ.
ಹ್ಞೂ ಹ್ಞೂ.
ನೀವು ಏನು ಏನು ಕಾಂಬಿನೇಷನ್ ಇದೆ, ಏನು ಓದ್ತಾ ಇರೋದು?
B A H P.
B A ಯಾವುದು?
H E P.
ಹಾಂ
ಈಗ ನಿಮ್ಮ ಕ್ಷೇತ್ರದ ಇದುವರೆಗೆ ಇಲ್ಲಿ ಆಳ್ವಿಕೆ ಮಾಡಿದ್ರು ಎಂ ಪಿ ಆಗಿದ್ದವರು, ಅವ್ರ ಬಗ್ಗೆ ಎಲ್ಲ ನಿಮ್ಗೇನಾದ್ರು?
ಹಾಂ, Shivaram Hebbar sir.
ಈಗ ಶಾಸಕರು
M P M P.
ಹಾಂ,
M L A M P Ananth Kumar ಅವರು, ಹಾಂ, ಅವರೆಲ್ಲ ಒಳ್ಳೆ ರೀತಿ ನಿಮಗೆ ಅಧಿಕಾರ ಮಾಡಿದಾರಾ?
Ananth Kumar. ಹಾಂ,
ನಿಮ್ಗೆ ಏನಾದ್ರು ಅನುಕೂಲ ಮಾಡಿಕೊಟ್ಟಿದ್ದಾರಾ?
ನಮಗೆ ಅವ್ರದ್ದು ಅಷ್ಟೊಂದು ಗೊತ್ತಿಲ್ಲ.
ಹ್ಞೂ
ನಮಗೆ ಹೆಬ್ಬ ಅವ್ರು ಮಾಡಿದರೆ ಗೊತ್ತಾಕಿತ್ತು, ನಮಗೆ ಏನಾರು ಹೆಲ್ಪ್ ಮಾಡಿದರೆ ಅದು ಗೊತ್ತಿಲ್ಲ.
ಹ್ಞೂ
ಶಿವರಾಮ್ ಹೆಬ್ಬಾರ್ ಸರ್ ಮಾಡಿದ್ದು ಗೊತ್ತಿದೆ.
ಹ್ಞೂ ಹ್ಞೂ.
ಮಾಡಿದ್ದಾರೆ.
ಹಾಂ
ಹ್ಞೂ.
ಈ ಸರಿ.
ಈಗ ಇವರು ಅನಂತಕುಮಾರ್ ಹೆಗ್ಡೆ ಅವರು ಒಂದು ಹೇಳಿದರು, ನಾವು
ಹ್ಞೂ.
ಹ್ಞೂ
ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಹಾಂ,
ಹ್ಞೂ, ನಮ್ಮ ಬಿ ಜೆ ಪಿ ಬಂದರೆ ನಾವು ಸಂವಿಧಾನ ಚೇಂಜ್ ಮಾಡ್ಬೇಕಂತ ಇದ್ದೀವಿ ಅಂತ.
ಅವ್ರು ಮಾಡಿದ್ದು ನಮಗೆ ಒಳ್ಳೇದಾಗೋ ಥರ ಸಂವಿಧಾನ ಬದಲಾವಣೆ ಮಾಡಿ ಅಡ್ಡಿಲ್ಲ.
ಯಾವ ಥರ ನಿಮಗೆ?
ಶಿಕ್ಷಣ ನಮಗೆ ಪಠ್ಯ ಪುಸ್ತಕದ ಅಭ್ಯಾಸದ ಬಗ್ಗೆ, ಇನ್ನೇನು ಸ್ಕಾಲರ್‌ಶಿಪ್ ಬೇಕು ನಮಗೆ ಓದೋಕ್ಕೆ.
ಹ್ಞೂ
ಈಗ ಬಡವ್ರ ಮಕ್ಕಳೆಲ್ಲ ನಾವು ಇಲ್ಲಿ ಕೆಲಸ ಮಾಡಿ ನಾವು ದುಡ್ಡು ಇದು ಮಾಡೋರು, ನಮಗೆ ಸ್ಕಾಲರ್‌ಶಿಪ್ ಈ ಥರದ್ದು ಇದು ಮಾಡಿ ಸಹಾಯ.
ಹ್ಞೂ ಆ ಥರ ಸಹಾಯ ಮಾಡಿದರೆ ನಿಮ್ಗೆ ಅನುಕೂಲ ಆಗುತ್ತೆ.
ಹಾಂ
ಗ್ಯಾರಂಟಿಗಳು ನಿಮ್ಮ ಮನೆಗೆ ಬರ್ತಿದಾವ ನೀವು ಅಮ್ಮಂಗೆ?
ಹಾಂ.
ಯಾವ ಥರ ಹೆಲ್ಪ್ ಮಾಡ್ತೀರ, ಏನೇನು ಯೂಸ್ ಮಾಡ್ತೀರಮ್ಮ ಅದಕ್ಕೆ?
ಅಮ್ಮ ಅದೇ ನಮ್ಗೆ ಓದೋಕ್ಕೆ ಕೊಡ್ತಾಯಿದ್ದಾರೆ.
ಹ್ಞೂ
ಓದೋ ಅಭ್ಯಾಸಕ್ಕೆ ನಾನು ನಮ್ಮ ತಂಗಿ ಕೊಡ್ತಾರೆ.
ಹ್ಞೂ ಹ್ಞೂ ಅಷ್ಟೇ.
ಈಗ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಹತ್ತು ವರ್ಷದಿಂದ ಕೆಲಸ ಮಾಡ್ತಿದೆ.
ಹಾಂ.
ಈಗ ಅದರಿಂದ ಜನಕ್ಕೆ ಒಂದು ಪೈಸೆ ಏನು ಬರಲಿಲ್ಲ ಅಲ್ವಾ?
ಹಾಂ.
ಇರೋದನ್ನು ಕೂಡ ಕಿತ್ಕೊಂಡ್ರು. ಈಗ ನಾ ಐನೂರು ರೂಪಾಯಿ ಗ್ಯಾಸ್ ಇದ್ದಿದ್ದು ಒಂದು ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಗಟ್ಟಲೆ ಹೋಯ್ತು, ಹೌದಾ?
ಹಾಂ.
ಕರೆಂಟ್ ಬಿಲ್ ಜಾಸ್ತಿ ಆಯಿತು. ಬಿ ಜೆ ಪಿ ಗೌರ್ಮೆಂಟಿಂದ ಕರೆಂಟ್ ಬಿಲ್ ಜಾಸ್ತಿ ಅಂದರೆ ಜನರ ಕೈಯಲ್ಲಿ ಇದ್ದಿದ್ದನ್ನು ಕೂಡ ಕಸ್ಕೊಳಕ್ಕೆ ಶುರುವಾಯಿತು ಗೌರ್ಮೆಂಟು.
ಹಾಂ.
ಅಟ್ಲೀಸ್ಟ್ ಈಗ ಏನೋ ಒಂದಷ್ಟು, ಈಗ ನಿಮ್ಗೆ ಒಂದು ಎರಡು ಸಾವಿರ ರೂಪಾಯಿ ಬರುತ್ತೆ, ಕರೆಂಟ್ ಬಿಲ್ ಕಟ್ಟೋದು ಉಳಿಯುತ್ತೆ. ಈ ಥರದಿಂದ ಆಗಿರೋದ್ರಿಂದ ನಿಮ್ಮ ಕುಟುಂಬಗಳಿಗೆ ಯಾವ ಥರ ಹೆಲ್ಪ್ ಆಗಿದೆ?
ಹೆಲ್ಪ್ ಆಗಿದೆ.
ಯಾವ ಥರ?
ಯಾವ ಥರ ಹೆಲ್ಪ್ ಆಗಿದೆ ಮೊದಲು?
ಈಗ ಸ ಕರೆಂಟ್ ಬಿಲ್ ಕಟ್ಟೋಕ್ಕೆ ಒಂದು ತಿಂಗ್ಳಿಗೆ ಐದುನೂರು ರೂಪಾಯಿ ಎಲ್ಲ ಹಿಂಗೆ ಬರೋದು. ಇವಾಗ ಅದಿಲ್ಲ, ಐದುನೂರು ರೂಪಾಯಿ ಉಳಿಯುತ್ತೆ ನಮ್ಮ ಮನೆಗೆ.
ಹ್ಞೂ
ಅದು ನಮಗೆ ವಿದ್ಯಾಭ್ಯಾಸಕ್ಕಾಗುತ್ತೆ, ಮನೆ ಕೆ ಬೇರೆ ಇದು ಕೆಲ್ಸಕ್ಕೆ ಉಪಯೋಗ ಆಗುತ್ತೆ. ಎರಡು ಸಾವಿರ ಹಾಕೋದ್ರಿಂದ ಮತ್ತು ಅದು ನಮ್ಮ ವಿದ್ಯಾಭ್ಯಾಸಕ್ಕೆ ಬರುತ್ತೆ, ಮತ್ತು ಮನೆ ಕೆಲಸಕ್ಕೆ ಯೂಸ್ ಆಗುತ್ತೆ.
ಹ್ಞೂ
ಈಗ ಬಸ್ಸಿಗೆ ಅಡ್ಡಾಡೋದು, ಈಗ ನಾವು ಬೇರೆ ಕಡೆ ಇರೋ ಹಾಸ್ಟೆಲಾಗಿರೋರು, ಈಗ ನಾವು ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕಂದ್ರೆ ನಮಗೆ ಒಂದು ಸಲ ಹೋಗೋಕೆ ಸುಮಾರು ದುಡ್ಡು ಬೇಕು ಇಷ್ಟು ಅಂತೇಳಿ, ಅದರಿಂದ ನಮಗೆ ಉಪಯೋಗ ಆಗುತ್ತೆ.
ಹ್ಞೂ
ಅಷ್ಟೆ.
ಮುಂದೆ ಏನು ಓದ್ಬೇಕಂತಿದ್ದೀರಾ?
ಮುಂದೆ ಬಿ ಎ ಮುಗಿಸಿ ಬಿ ಎಡ್.
ಓಕೆ, ಚೆನ್ನಾಗಿ ಮಾಡಿ, ಆಲ್ the best.
ಹಾಂ, Thanks.
thank you.